ಸ್ವಾಗತ ಸ್ನೇಹಿತರೆ. ಇಂದಿನ ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿಕ್ಕಂತ ಅತ್ಯುತ್ತಮ ಒಂದು ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ಅನುದಾನಿತ ಒಂದು ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರ ಹುದ್ದೆ ಒಂದು ಖಾಲಿ ಇರ್ತಕ್ಕಂಥದ್ದು. ಸೊ ಮಿಲ್ಲತ್ ವಿದ್ಯಾಸಂಸ್ಥೆ ಅಂತ ಹೇಳಿ ಸ್ನೇಹಿತರೆ, ಇದು ಇದು ದಾವಣಗೆರೆ ಒಂದು ಜಿಲ್ಲೆಯಲ್ಲಿ ಬಂದ್ ಕಂಡು ಬರ್ತಕ್ಕಂಥ ಒಂದು ಸಂಸ್ಥೆ. ಸೊ ಈ ಸಂಸ್ಥೆಯಲ್ಲಿ ಸ್ನೇಹಿತರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸಹ ಶಿಕ್ಷಕರ ಆಂಗ್ಲ ಭಾಷೆಯ ಸಹ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಸೊ ಯಾವ ಭಾಷೆಯಪ್ಪ ಅಂದರೆ ಆಂಗ್ಲ ಭಾಷೆ ಸಹ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಇದೇ ಈ ಸಂಸ್ಥೆಯ ಅಂಡರಲ್ಲಿ ಒಂದು ಪ್ರೌಢಶಾಲೆ ಕಂಡು ಬರ್ತದೆ. ಆ ಪ್ರೌಢಶಾಲೆ ವಿಭಾಗದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಹುದ್ದೆ ಅಂತೂ ಖಾಲಿ ಇದೆ, ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಇದಕ್ಕೆ ಬಂದ್ಬಿಟ್ಟು ಕ್ವಾಲಿಫಿಕೇಶನ್ ನೋಡಿ, ಬಿ ಎ ಬಿ ಎಡ್ ಆಗಿರಬೇಕು, compulsory B A B Ed ಆಗಿರಬೇಕು. ಸೊ ನಂತರ ಬಂದ್ಬಿಟ್ಟು ಮೀಸಲಾತಿ ಗುಂಪಂತ ಇದೆ. ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ, ಮೀಸಲಾತಿ ಗುಂಪಲ್ಲಿ ಬಂದ್ಬಿಟ್ಟು ಮೀಸಲಾತಿ ಯಾಕೆ ಇಲ್ಲಪ್ಪ ಅಂತ ಹೇಳಿದ್ರೆ, ಇಲ್ಲಿ ಪ್ರಮುಖವಾಗಿ ಮೀಸಲಾತಿ ಏಕ್ ಏನಕ್ಕಿಲ್ಲ ಅಂತ ಹೇಳಿದ್ರೆ, ಸೊ ಇದು ಭಾಷಾ ಅಥವಾ ಮತೀಯ ಅಲ್ಪಸಂಖ್ಯಾತರ ಶಾಲೆ ಆಗಿರೋ ಕಾರಣದಿಂದ ಇಲ್ಲಿ ಮೀಸಲಾತಿ ಅನ್ವಯ ಆಗೋದಿಲ್ಲ. ಸೊ ಖಾಲಿ ಹುದ್ದೆ ಆಂಗ್ಲ ಹುದ್ದೆ ಇರ್ತಕ್ಕಂಥದ್ದು. ಸೊ ಸ್ಯಾಲ್ರಿ ಬಂದ್ಬಿಟ್ಟು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ, ಇದು ಬೇಸಿಕ್ ಸ್ಯಾಲ್ರಿ ಸ್ನೇಹಿತರೆ. ಸೊ ಟೋಟ್ಲು ಒಂದು ಲಕ್ಷದ ಮಟ್ಟ ಹೋಗುತ್ತೆ ಲಾಸ್ಟ್ ಇನ್ಕ್ರೀಸು. ಏಳನೇ ವೇತನ ಏಳನೇ ವೇತನ ಎಲ್ಲ ಆಡಾದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಏಯ್ಟಿ ತೌಸಂಡ್ ಎಬೋ ಸ್ಯಾಲ್ರಿ ಇದೆ ಸ್ನೇಹಿತರೆ. ಎಷ್ಟಪ್ಪ ಅಂದರೆ ಏಯ್ಟಿ ತೌಸಂಡ್ ಎಬೋ ಇದು ಸ್ಯಾಲ್ರಿ ಇರ್ತಕ್ಕಂಥದ್ದು. ಸೊ ನೀವೇನು ಮಾಡಬೇಕು, ಯಾವ ಇನ್ಫಾರ್ಮೇಷನ್ಸನ್ನು, ಸಂಪೂರ್ಣವಾದ ಇನ್ಫಾರ್ಮೇಷನ್ಸನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಹೋಗ್ತಾ ಇರ್ತೀನಿ. ಸೊ ನೋಡಿ, ಒನ್ ಟೈಮ್ ನೋಡ್ಕೊಳ್ಳಿ ನೀವೆಲ್ಲರೂ. ಸೊ ನೋಡಿ, ಇಲ್ಲಿ ಏನಿದೆ ಅಡ್ರೆಸ್ ಅಂತಕ್ಕಂಥದ್ದನ್ನು ಮಾಡಿ. ಸೊ ಅರ್ಹ ಅಭ್ಯರ್ಥಿಗಳು ಪೂರ್ಣ ಮಾಹಿತಿ ಮತ್ತು ದೃಢೀಕೃತ ದಾಖಲೆಗಳೊಂದಿಗೆ, ಅಂದರೆ ಅಭ್ಯರ್ಥಿಗಳು ಪೂರ್ಣ ಮಾಹಿತಿ ಮತ್ತು ದೃಢೀಕೃತ ದಾಖಲೆಗಳೊಂದಿಗೆ ಉರ್ದು ಮಾಧ್ಯಮದಲ್ಲಿ ಶಿಕ್ಷಣ ಹೊಂದಿದ ಅಭ್ಯರ್ಥಿಗಳು ಉರ್ದು ಮಾಧ್ಯಮದಲ್ಲಿ ಬೋಧನೆ ಮಾಡಲು. ಯಾರು ಉರ್ದು ಮಾಧ್ಯಮ ಸೂಚನೆ ಏನಪ್ಪ ಅಂದರೆ ಉರ್ದು ಮಾಧ್ಯಮದಲ್ಲಿ ಶಿಕ್ಷಣ ಹೊಂದಿದ ಅಭ್ಯರ್ಥಿಗಳು ಏನಪ್ಪ ಉರ್ದು ಮಾಧ್ಯಮದಲ್ಲಿ ಬೋಧನೆ ಮಾಡಲು ಈ ಜಾಹೀರಾತು ಪ್ರಕಟಣೆಯಾದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಈ ಕೆಳ ಕಾಣಿಸಿದ ವಿಳಾಸಕ್ಕೆ, ಅಂದರೆ ಒಂದು ಚಿತ್ರದುರ್ಗದ ಶಾಲೆಗೆ ಆಯ್ಕೆ ಬಯಸಿದವರು ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಇವರುಗಳಿಗೆ ಕಡ್ಡಾಯವಾಗಿ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಬೇಕು. ಸೊ ಅರ್ಜಿ ಶುಲ್ಕ ಒಂದು ಸಾವಿರ ರೂಪಾಯಿಗಳಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಡಿ ಡಿ ಅಥವಾ ಇವನ್ನು ತೆಗೆಸಬೇಕು. ಅದು ಯಾರ ಹೆಸರಲ್ಲಪ್ಪ ಅಂತೇಳಿದರೆ ಅಧ್ಯಕ್ಷದ ಕಾರ್ಯದರ್ಶಿಗಳು, ಮಿಲ್ಲತ್ ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆ, ರಿಜಿಸ್ಟಾರ್, ಭಾಷಾನಗರ, ದಾವಣಗೆರೆ, ಇವರ ಹೆಸರಿನಲ್ಲಿ ಒಂದು ಡಿ ಡಿಯನ್ನು ತೆಗೆಸಬೇಕು. ನಂತರ ಅವರು ಬಂದಪ್ಪ ಅಂದರೆ ಒಂದು ಸಂದರ್ಶನಕ್ಕೆ ನಿಮ್ಗೆ ಏನ ಏನನ್ನು ಕರೀತಾರಪ್ಪ ಅಂತೇಳಿದ್ರೆ, ಸಂದರ್ಶನಕ್ಕೆ ಸಂಬಂಧಿಸಿದಂತೆ ನಿಮಗೆ ಇಂಟರ್ವ್ಯೂಗೆ ಕರೀತಾರೆ ಸ್ನೇಹಿತರೆ. ಸೊ ನಂತರ ಬಂದ್ಬಿಟ್ಟು ನೋಡಿ, ಇಲ್ಲಿ ಇನ್ನೊಂದು ಸಂಸ್ಥೆ ಇದೆ, B B Raja B B Raja ಇಲ್ಲಿ ನೋಡಿ, B B Raja Pre University College for Women ಅಂತೇಳಿ. ಸೊ ಇದು ಬಂದ್ಬಿಟ್ಟು ಎಲ್ಲಿದೆ ಎಲ್ಲಿದೆ ಅಂತ ಹೇಳಿದ್ರೆ ಕಲಬುರಗಿಯಲ್ಲಿ ಕಂಡುಬರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಖಾಜಾ ಎಜುಕೇಷನ್ ಸೊಸೈಟಿ ಅಂಥೇಳಿ. ಸೊ ಇವ್ರ ಅಂಡರಲ್ಲಿ ಇರ್ತಕ್ಕಂಥ ಒಂದು ಎಡಿ aided institution, aided college ಇದೊಂದು. ಸೊ ಇದು ಬಂದು ಕಾಲೇಜ್ ಕೋಡು ಎಲ್ಲ ಇದೆ, ಇನ್ಫಾರ್ಮೇಷನ್, ಟೆಲಿಫೋನ್ ನಂಬರ್ ಇದೆ. ಸೊ ಇಲ್ಲಿ applications are invited for the eligible candidates for the following aided lecture. ನೋಡ್ರಿ, ಏಡೆಡ್ ಲೆಕ್ಚರ್, ಏಡೆಡ್ ಕಾಲೇಜಲ್ಲಿ ಲೆಕ್ಚರ್ ಪೋಸ್ಟ್ ಇರ್ತಕ್ಕಂಥದ್ದು. So College of Women, Kalaburagi, granted Director of Education ಅಂತೇಳಿ pre university P U C ಕಾಲೇಜಲ್ಲಿ ಇದು ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು. ಬಂದು ಒಂದು ಬಂದ್ಬಿಟ್ಟು ಲೆಕ್ಚರ್ ಇನ್ ಅರಬಿಕ್, ಅರಬಿಕ್ ಭಾಷೆಯಲ್ಲಿ ಲೆಕ್ಚರ್ ಆಗಿರ್ತಕ್ಕಂಥದ್ದು ಒಂದು ಪೋಸ್ಟು. ಎಮ್ ಎ ಅರಬಿಕ್ಕಲ್ಲಿ ಲೆಕ್ಚರಿಂಗ್ ಆಗಿರಬೇಕು, ನಂತರ ಬಿ ಎಡ್ ಆಗಿರಬೇಕು. ಇದಕ್ಕೆ ಮೋಡ್ ಆಫ್ ಸೆಲೆಕ್ಷನ್ ಅಂತಿದೆ. ಸೊ ಇದು ಯಾವುದೇ ಅನ್ ರಿಸರ್ವ್ಡ್ ಅಂದರೆ ಅಂದರೆ ಸ್ಥಳೀಯವಾಗಿ ಇಲ್ಲದೆ ಇರ್ತಕ್ಕಂಥದ್ದು, ಅನ್ ನಾನ್ ರೆಸಿಡೆಂಟಲ್ಲಿ ಇರ್ತಕ್ಕಂಥದ್ದು. ಸೊ ಅಂಡರ್ ರೂಲ್. ನಂತರ ಲೆಕ್ಚರರ್ ಇನ್ ಪೊಲಿಟಿಕಲ್ ಸೈನ್ಸ್ ಅಂತ ಇದೆ. So political science lecture M A in political science ಆಗಿರಬೇಕು, ನಂತರ ಬಿ ಎಡ್ ಆಗಿರಬೇಕು ಕಂಪಲ್ಸರಿ. ಅಂಡರ್ ತ್ರೀ ಸೆವೆಂಟಿ ಅಂದರೆ three seventy J column apply ಆಗುತ್ತೆ ಇವರಿಗೆ. ಸೊ ನಂತರ ಬಂದ್ಬಿಟ್ಟು lecturer in economics, economics lecture one post ಖಾಲಿ ಇದೆ. ಎಮ್ ಎ ಇನ್ ಎಕನಾಮಿಕ್ಸ್ ಆಗಿ ಬಿ ಎಡ್ ಕಂಪಲ್ಸರಿ. ನೋಡಿ ಸ್ನೇಹಿತರೆ, ಎಲ್ಲದಕ್ಕೂ ಬಿ ಎಡ್ ಕಂಪಲ್ಸರಿ ಮಾಡಿಟ್ಟಿದ್ದಾರೆ ಈಗ ಪಿ ಯು ಕಾಲೇಜ್ ಲೆಕ್ಚರ್ಗೆ. ಸೊ ಇದು ಬಂದ್ಬಿಟ್ಟು three ಸ three seventy one J column ಪ್ರಕಾರನೇ ಭರ್ತಿ ಆಗ್ತಕ್ಕಂಥದ್ದು. ಸೊ ಯಾವ ಥರ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ಯಾರೆಲ್ಲರೂ ಇಂಟ್ರೆಸ್ಟ್ ಇದ್ದೀರಾ ತಾವುಗಳು ಸೆಕ್ರೆಟರಿ ಜನರಲಿ ಅವರ ಹೆಸರಿಗೆ ಏನಪ್ಪ ಅಂದರೆ ಖಾ Secretary General, Khaja Education Society and Deputy Director, Department of School Education, Pre University, Kalaburagi. ಇಲ್ಲಿ the last day ಇಲ್ಲಿ ತಾವುಗಳು ಏನು ಮಾಡ ಇಲ್ಲಿ ಈ ಸಂಸ್ಥೆಯ ಅಡ್ರೆಸ್ಗೆ ತಾವುಗಳು ಅರ್ಜಿಯನ್ನು ಕಳಿಸ್ಬೇಕಾಗಿರ್ತಕ್ಕಂಥದ್ದು. ಲಾ ಇಪ್ಪತ್ತೊಂದು ದಿನಗಳ ಒಳಗಾಗಿ, ಇವತ್ತು ಡೇಟ್ ನೋಟಿಫಿಕೇಶನ್ ಆಗಿದೆ, ಇಪ್ಪತ್ತೊಂದು ದಿನಗಳ ನಂತರ ಒಳಗಡೆ ಕಳಿಸ್ಬೇಕು. Candidate who have secured less than, ನೋಡ್ರಿ ಇಲ್ಲಿ, less than fifty five marks, ಐವತ್ತೈದಕ್ಕಿಂತ ಕಡಿಮೆ ತಗೊಳಂಗಿಲ್ಲ ರೀ ಪೋಸ್ಟ್. ಪಿ ಜಿಯಲ್ಲಿ ಮಿನಿಮಮ್ ಫಿಫ್ಟಿ ಫೈವ್ ಮಾಡಿರ್ಬೇಕು ನೋಡ್ರಿ. ಅದಕ್ಕೆ ಕರೆಸ್ಪಾಂಡೆನ್ಸ್ ಮಾಡೋ ಸಾಕಷ್ಟು ಜನ ಇರ್ತೀರಾ, ಐವತ್ತರ ಒಳಗಡೆ ಪರ್ಸೆಂಟೇಜ್ ಮಾಡ್ಕೊಂಡಿರ್ತೀರ. ಸೊ ಐವತ್ತರ ಮೇಲ್ಪಟ್ಟು ಕಂಪಲ್ಸರಿ ಪರ್ಸೆಂಟೇಜ್ ಆಗಿರಬೇಕು ಐವತ್ತೈದರ ಮೇಲ್ಗಡೆ for general category and fifty percent for S C S T. ನೋಡಿರಿ, ಎಸ್ ಸಿ ಎಸ್ ಟಿ ಕ್ಯಾಟಗರಿದವರಿಗೆ ಕಡಿಮೆ ಇದೆ, ಐವತ್ತು ಪರ್ಸೆಂಟ್ ತೆಗೆದಿರಬೇಕು. ಬಟ್ ಜನರಲ್ ಕ್ಯಾಟಗರಿದವರು ಫಿಫ್ಟಿ ಫೈವ್ ಕಂಪಲ್ಸರಿಯಲ್ಲಿ ತೆಗೆದಿರಬೇಕು. The candidates will will not be paid any T A or D A for interview. ನೀವು ಯಾವುದಕ್ಕೆ ಹೋದಾಗ ಟಿ ಎ ಡಿ ಎ ಯಾವುದೇ ಸಿಗಕ್ಕಂತ ಸಿಗಕ್ಕಿಲ್ಲ, ಯಾಕಂದರೆ ಇಂಟರ್ವ್ಯೂ ಹೋದಾಗ. ಸೊ ನಂತರ demonstrations lessons is must. Short listed candidate will called interview. ಯಾವ ರೀತಿ ನೇಮಕಾತಿ ವೃಂದಗಳಿಗೆ ಸಂಬಂಧಿಸಿದಂತೆ ಸೆಲೆಕ್ಷನ್ ಮೋಡ್ ಇರುತ್ತೆ, ಅದರ ಪ್ರಕಾರ ಇಂಟರ್ವ್ಯೂನ ಕರೀತಾರೆ. ಮತ್ತು ತ್ರೀ ಸೆವೆಂಟಿ ಒನ್ ಜೆ ಖಾಯಂ ಅಪ್ಲೈ ಆಗ್ತದೆ. ಸೊ ಒಂದು can candidate ಏನಪ್ಪ ಅಂದರೆ submitted attested copies, testimonial of the application which will be verified original during interview. ಇಂಟರ್ವ್ಯೂಲ್ಲಿ ಅವರು ಒರಿಜಿನಲ್ ಕಾಪಿನ ಅವರು ಚೆಕ್ ಮಾಡ್ತಾರೆ. ನೀವು ಸೆಲ್ಫ್ ಅಟೆಸ್ಟೆಡ್ ಆಗಿ ಒಂದು ಎಲ್ಲ ಕಾಪಿಗಳ ಮೇಲೆ ಅವ್ರು ಜೆರಾಕ್ಸನ್ನು ಕಳಿಸಬೇಕು. The right of selection is reserved with the selections committee. Selections ಕಮಿಟಿಯವರು ಸ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅವರ ಅದು ಅವರಿಗೆ ಪೂರ್ಣವಾಗಿರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು. ಸೊ ನಂತರ ಬಂದ್ಬಿಟ್ಟು the The right of selection, okay. The candidate must submitted D D thousand rupee D D ತೆಗಿಸ್ಬೇಕ್ರಿ national ಬ್ಯಾಂಕಲ್ಲಿ, ಎಲ್ಲದಕ್ಕೂ thousand. Age limit as per the government norms, government norms ಏನಿರುತ್ತೆ ಅದ್ರ ಪ್ರಕಾರ ಏಜ್ ಲಿಮಿಟ್ಸ್ ಇರ್ತದೆ. ಸೊ ನಂತರ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ಅಡ್ರೆಸ್ಗೆ ತಾವುಗಳು ಡಿ ಡಿಯನ್ನು ತೆಗಿಸ್ಬೇಕಂದ್ರೆ ಖಾಜಾ ಎಜುಕೇಷನ್ ಸೊಸೈಟಿ, ರಾಜಾ ಇ ಬುಜ್ ಬುಜುರ್ಗ್, ಕಲಬುರ್ಗಿ, ಈ ಅಡ್ರೆಸ್ಗೆ ತಾವುಗಳು ಡಿ ಡಿಯನ್ನು ತೆಗೆಸ್ಬೇಕಾಗಿರ್ತಕ್ಕಂಥದ್ದು. ಸೊ ಈ ಅಡ್ರೆಸ್ಗೆ ತಮ್ಮ ಅಪ್ಲಿಕೇಶನನ್ನು ಕಳಿಸ್ಬೇಕು. ನೋಡಿ, ಮೂರು ಪೋಸ್ಟ್ಗಳಿದೆ, ಲೆಕ್ಚರರ್ ಪೋಸ್ಟ್ಗಳು ಪಿ ಯು ಕಾಲೇಜಲ್ಲಿ, ಎಕನಾಮಿಕ್ಸು, ಪೊಲಿಟಿಕಲು, ಅರಬಿಕ್ಕು. ಸೊ ಇದಕ್ಕೆ ಪೊಲಿಟಿಕಲು ಮತ್ತು ಎಕನಾಮಿಕ್ಸ್ ಎನಿ ಕ್ಯಾಂಡಿಡೇಟ್ಸ್ ಕೂಡ ಅಪ್ಲೈ ಮಾಡ್ಬೋದು. ಸೊ ಜನರಲ್ ಕ್ಯಾಂಡಿಡೇಟ್, ಬೇರೆ ಕ್ಯಾಸ್ಟ್ದವರು, ಬರೀ ಮೈನಾರಿಟಿಯವರು ಅಷ್ಟೇ, ಇದು ಮೈನಾರಿಟಿ ಸಂಸ್ಥೆ ಅಂತೇಳಿ ಬರೀ ಮೈನಾರಿಟಿದವ್ರು ಅಷ್ಟೇ ಅಪ್ಲೈ ಮಾಡ್ಬೇಕಂತಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಸೊ ನೀವು ಆದರೆ ಅದ್ರ ಆ ಸಬ್ಜೆಕ್ಟಲ್ಲಿ ಅವ್ರು ಕೇಳಿರ್ತಕ್ಕಂಥ ಕ್ವಾಲಿಫಿಕೇಷನ್ ನೀವು ಹೊಂದಿತ್ತಪ್ಪ ಅಂದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಯಾರಿಗೇನು ತೊಂದರೆ ಇಲ್ಲ ಅಪ್ಲೈ ಮಾಡಲಿಕ್ಕೆ, ಅಪ್ಲೈ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲದೆ ಇರ್ತಕ್ಕಂಥದ್ದು. ಸೊ ನಂತರ ಬಂದುಬಿಟ್ಟು ಇನ್ನೊಂದು ಎಸ್ ಡಿ ಎ ಪೋಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ, ಎಸ್ ಡಿ ಎ ಪೋಸ್ಟು ಮತ್ತು stenographer post, technical assistant post ಅಂತೇಳಿ ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ ಇದು, ಸಿ ಎಸ್ ಐ ಆರ್ ಅಂತೇಳಿ ಬಂದ್ಬಿಟ್ಟು, Central Food Technology Research Institute ಅಂತೇಳಿ. ಸೊ ಇದರಲ್ಲಿ ನೋಡಿ ಹತ್ತು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಇದೆ, ಸ್ಟೆನೋಗ್ರಾಫರ್ ಆರು ಇದೆ, ಟೆಕ್ನಿಕಲ್ ಅಸಿಸ್ಟೆಂಟ್ ಹದಿನೆಂಟು ಇದೆ. ಸೊ ಇವೆಲ್ಲ ಸೆವೆಂತ್ ಪೇ ಪೂರ್ವಕ ಸ್ಯಾಲ್ರಿ ಇರ್ತಕ್ಕಂಥದ್ದು. ಸೊ ಇದರ ಡಿಟೇಲ್ ನೋಟಿಫಿಕೇಶನ್ಸ್ ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ First K P S C Telegram ಚಾನಲಲ್ಲಿ ಈಗಾಗಲೇ ಲಭ್ಯವಿದೆ. ತಾವುಗಳೆಲ್ಲರೂ ಆ ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇದಕ್ಕೂ ಅಪ್ಲೈ ಮಾಡ್ಬೋದು. ಸೊ ಇದಕ್ಕೆಲ್ಲ ಎಕ್ಸಾಮ್ಸ್ಗಳಿದೆ, ಎಕ್ಸಾಮ್ ಪ್ರೊಸೆಸ್ ಇದೆ. ಇದರ ಸದುಪಯೋಗನ ಪಡ್ಕೋಬೇಕಂತೇಳಿ ತಮ್ಮಲ್ಲಿ ಒಂದು ಏನಪ್ಪ ಅಂತೇಳಿ ಅನುಕೂಲ ಮಾಡಿಕೊಡ್ಲಿಕ್ಕೆ ನಾವು ಈ ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸೊ thanks ಸ್ನೇಹಿತರೆ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ಯಾರೆಲ್ಲರೂ ಇದುವರೆಗೂ ಈ ವಿಡಿಯೋನ ವೀಕ್ಷಿಸ್ತೀರಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಾಕಷ್ಟು ಸ್ನೇಹಿತರಿಗೆ ಗೊತ್ತಿಲ್ಲದವರಿಗೆ ಈ ಇನ್ಫಾರ್ಮೇಷನ್ ಗೊತ್ತಾಗಲಿ. ಸೊ ಅವರು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಲಿ, ಸೊ ಅವರು ಕೂಡ ಅನುಕೂಲ ಪಡ್ಕೊಳ್ಳಿ ಅಂಥೇಳಿ ತಾವು ನಿಮ್ಮೆಲ್ಲರಿಗೂ ತಿಳಿಸ್ಕೊಂತ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ತಮ್ಮೆಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ ಸ್ನೇಹಿತರೆ, thanks.